ಎಲ್ಲರಿಗೂ ನಮಸ್ಕಾರ, ನಾನು ಆಶಾ. ನನ್ನ ಚಾನಲ್ ಬೆಳಕಿನ ಹೊಂಗಿರಣ ನಿಮಗೆ ಗೊತ್ತೇ ಇದೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈ ದಿನ ನಾನು ತಂಬ್ಲೈನಲ್ಲಿ ತೋರಿಸಿರೋ ಹಾಗೆ ಯಾವ ಬೆರಳಿಂದ ಹಣೆಗೆ ತಿಲಕನ ಇಟ್ಟರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿನ ಕೊಡ್ತಾ ಇದ್ದೀನಿ. ನಾನೇನು ಇದರಲ್ಲಿ ತುಂಬ ಪರಿಣಿತಳಲ್ಲ, ಬೇರೆಯವರಿಂದ ಕೇಳಿ ತಿಳಿದದ್ದನ್ನು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ಅನುಸರಿಸ್ತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹಣೆ ಮೇಲೆ ತಿಲಕನ ಇಟ್ಕೊಳ್ಳೋದು ಅಥವಾ ಸಿಂಧೂರನ ಇಟ್ಕೊಳ್ಳೋದು ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಮುಂಚೆಯಿಂದನೂ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಸೊ ಇದಕ್ಕೆ ಧಾರ್ಮಿಕ ಹಿನ್ನೆಲೆ ಮತ್ತು ವೈಜ್ಞಾನಿಕ ಕಾರಣವೂ ಸಹ ಇದೆ ಅಂತೇಳಿ ಹೇಳ್ತಾರೆ. ಮಹಿಳೆಯರು ಕಡ್ಡಾಯವಾಗಿ ಹಣೆಗೆ ಸಿಂಧೂರನ ಇಟ್ಟರೆ ಒಳ್ಳೆಯದು. ನಾವು ನಮ್ಮ ಕೈಗಳನ್ನು ಬಳಸ್ಬಿಟ್ಟು ಪೂಜೆಯನ್ನು ಮಾಡಬೇಕಾದ್ರೆ ಗಂಧವನ್ನು, ತಿಲಕವನ್ನು, ವಿಭೂತಿಯನ್ನು, ಭಸ್ಮವನ್ನು ಇಡ್ತಾ ಇರ್ತೀವಿ. ಸೊ ಅಂಥ ಟೈಮಲ್ಲಿ ಏನು ಯಾವ್ಯಾವ ಬೆರಳನ್ನು ನಾವು ಬಳಸಬೇಕು, ಯಾರ್ಯಾರಿಗೆ ಯಾವ್ಯಾವ ಬೆರಳನ್ನು ಬೆರಳನ್ನು ಬಳಸಬೇಕು ಅನ್ನೋದು ತಿಳ್ಕೊಳ್ಳೋದು ತುಂಬ ಮುಖ್ಯ. ನನಗೆ ಇದ್ರ ಬಗ್ಗೆ ಮುಂಚೆ ಏನು ಮಾಹಿತಿ ಅಷ್ಟಾಗಿ ತಿಳಿದಿರಲಿಲ್ಲ. ಆದರೆ ಈಗ ಆರೇಳು ವರ್ಷದ ಕೆಳಗೆ ಇದ್ರ ಬಗ್ಗೆ ನನಗೆ ಸರಿಯಾಗಿ ಒಂದಷ್ಟು ಮಟ್ಟಿಗೆ ಗೊತ್ತಾಯಿತು. ಸೊ ಆ ಒಂದು ವಿಷಯವನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಸಹ ಯಾವ್ಯಾವುದೋ ಬೆರಳಲ್ಲಿ ಕುಂಕುಮವನ್ನು ಇಡೋದಾಗಿರ್ಬೋದು, ಗಂಧವನ್ನು ಇಡೋದಾಗಿದ್ರು ನಾನು ಮಾಡ್ತಾಯಿದ್ದೆ. ಸೊ ನಾನು ಇದರಲ್ಲೇನು ಪರಿಣಿತಳಲ್ಲ, ಆದರೆ ನನಗೆ ತಿಳಿದಷ್ಟು ಮಟ್ಟಕ್ಕೆ ಇದರಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಂದರೆ ಪ್ರತಿಯೊಂದು ಬೆರಳಿಗೂ ಅದರದ್ದೇ ಆದ ಒಂದು ಸ್ಥಾನ ಇದೆ, ಯಾವ ಯಾವ ಬೆರಳನ್ನು ಬಳಸಬೇಕು ಅನ್ನೋದು. ಈಗ ಮೊದಲನೇದಾಗಿ ಹೆಬ್ಬೆರಳು ಅಂತ ತಗೊಳ್ತೀವಿ, ಹೌದಾ? ಇಲ್ಲಿ ಗುರುವಿನ ಸ್ಥಾನ ಇರುತ್ತೆ ಅಂತ ಹೇಳ್ತಾರೆ. ಆದರೆ ನನಗೆ ಈ ರಾಶಿ ಫಲಗಳ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಯಾವ ರಾಶಿ ಯಾವ ಅಧಿಪತಿ ಯಾವ ಬೆರಳು ಅಂತೇಳಿ ತುಂಬ ಡೆಪ್ತಾಗಿ ಗೊತ್ತಿಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಗೊತ್ತಿರೋದ್ರಿಂದ ಅದು ಒಂದನ್ನು ಹೇಳ್ತೀನಿ ಅಷ್ಟೇ. ಸೊ ನಾವು ಮುಂದೆ ಮುಂಚೆ ನೋಡಿರ್ಬೋದು, ರಾಜ ಮಹಾರಾಜರು ಕಾಲದಲ್ಲಿಂದನೂ ಹಿಡಿದು ಯಾರಾದರೂ ಯುದ್ಧಕ್ಕೆ ಹೊರಟರು ಅಥವಾ ಒಳ್ಳೆ ಕೆಲಸಗಳಿಗೆ ಹೊರಟರು, ಏನಾದರೂ ಒಂದು ಯಶಸ್ಸನ್ನು ಪಡ್ಕೊಂಬರ್ಲಿಕ್ಕೆ ಏನಾದರೂ ಸಾಧಿಸಲಿಕ್ಕೆ ಹೊರಟರು ಅಂದಾಗ ಅವರಿಗೆ ಹೆಬ್ಬೆರಳಿನಿಂದ ತಿಲಕವನ್ನು ಇಟ್ಬಿಟ್ಟು ನಿನಗೆ ಯಶಸ್ಸು ಸಿಗಲಿ ಅಂತೇಳಿ ಕಳಿಸ್ತಾ ಇದ್ರು. ಸೊ ಅಂದರೆ ಇದು ಯಶಸ್ಸಿಗೆ ತುಂಬ ಮುಖ್ಯವಾದಂಥದ್ದು. ಮುಖ ಈ ಬೆರಳಲ್ಲಿ ಇಟ್ಟರೆ ಯಶಸ್ಸಿಗೆ ತುಂಬಾ ಹತ್ರ ಅಂತೇಳಿ ಹೇಳ್ತಾರೆ. ಇದು ಗುರುವಿನ ಸ್ಥಾನ, ಗುರುವಿನ ಆಶೀರ್ವಾದ ಇದ್ದರೆ ನಾವು ಏನು ಬೇಕಾದರೂ ಸಾಧಿಸ್ತೀವಿ ಅಂತೇಳಿ ಹೇಳ್ತಾರೆ. ಸೊ ಅಂಥ ಒಂದು ಬೆರಳು ಈ ಹೆಬ್ಬೆರಳು. ಮನೆಯಲ್ಲಿ ಏನಾದರೂ ಯಾರಿಗಾದ್ರೂ ಹುಷಾರಿಲ್ಲ ಅಂದಾಗ ಅಂಥವ್ರಿಗೂ ಸಹ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಾಣಲಿ ಅಂತೇಳ್ಬಿಟ್ಟು ಸಹ ಈ ಹೆಬ್ಬೆರಳಿಂದನೇ ಅವ್ರಿಗೆ ಭಸ್ಮವನ್ನು ಇಡೋದಾಗಿರ್ಬೋದು, ಕುಂಕುಮವನ್ನು ಇಡೋದಾಗಿರ್ಬೋದು, ತಿಲಕವನ್ನು ಈ ರೀತಿಯಾಗಿ ಈ ಹೆಬ್ಬೆರಳಿಂದನೇ ಇಡ್ತಕ್ಕಂಥದ್ದು ರೂಢಿಯಲ್ಲಿದೆ. ಈ ಹೆಬ್ಬೆರಳಿಂದನೂ ತಿಲಕನ ಇಟ್ಟರೆ ಅವರ ಸಾಮರ್ಥ್ಯನೂ ಸಹ ಹೆಚ್ಚುತ್ತೆ ಅಂತೇಳಿ ಒಂದು ನಂಬಿಕೆ. ಹಾಗೆಯೇ ಅವರ ಆರೋಗ್ಯ ಮತ್ತು ಸಂಪತ್ತು ಸಹ ವೃದ್ಧಿಯಾಗುತ್ತೆ, ಎಲ್ಲದರಲ್ಲೂ ಸಹ ಜಯ ಸಿಗಲಿ ಅಂತೇಳ್ಬಿಟ್ಟು ಮನೆಯಿಂದ ಯಾರಾದರೂ ಹೊರಗಡೆ ಹೋಗ್ಬೇಕಾದ್ರೆ ಗಂಡಸರು, ಮನೆ ಮಕ್ಕಳು ಏನಾದರೂ ಕೆಲಸಗಳಿಗೆ ಹೋಗ್ತಾ ಇರ್ತಾರೆ, ಯಾವುದೋ ಒಂದು ಎಕ್ಸಾಮ್ ಬರೀಲಿಕ್ಕೆ ಹೋಗ್ತಿರ್ತಾರೆ ಅಥವಾ ಯಾವುದೋ ಒಂದು ಇಂಟರ್ವ್ಯೂಗಳಿಗೆ ಹೋಗ್ತಾ ಇರ್ತಾರೆ, ಕೆಲಸದ ನಿಮಿತ್ತವಾಗಿ ಏನೋ ಒಂದು ಒಳ್ಳೆ ಕೆಲಸ ಸಾಧಿಸಲಿಕ್ಕೆ ಹೋಗ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಈ ಹೆಬ್ಬೆರಳಿನಿಂದ ತಿಲಕನ ಇಟ್ಬಿಟ್ಟು ಕಳಿಸಿದ್ರೆ, ನಾನು ತುಂಬ ದೊಡ್ಡದಾಗಿ ಇಟ್ಕೊಳ್ಳಲ್ಲ, ತಿಲಕ ಇಷ್ಟ ಇಲ್ಲ ಅಂದ್ರೂ ಚಿಕ್ಕದಾಗಾದ್ರೂ ಈ ಬೆರಳಲ್ಲಿ ಇಟ್ಟು ಕಳಿಸಿದ್ರೆ ಅವ್ರಿಗೆ ಒಂದು ಯಶಸ್ಸು ಅಂತಕ್ಕಂಥದ್ದು ಸಿಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಇದು ಹೆಬ್ಬೆರಳಿನಿಂದ ಇಡ್ತಕ್ಕಂತಹ ವಿಚಾರವಾಯಿತು. ಹಾಗೆಯೇ ಮತ್ತು ತೋರು ಬೆರಳು, ಈ ತೋರು ಬೆರಳು ಗೊತ್ತು, ಕೆಲವೊಂದು ಸಲ ನಾವೇನು ತುಂಬ ತಪ್ಪುಗಳನ್ನು ಮಾಡಿಬಿಡ್ತೀವಿ. ಈ ತೋರು ಬೆರಳು ಅಂತಕ್ಕಂಥದ್ದು ಅದರದ್ದೇ ಆದ ಸ್ಥಾನ ಬೇರೆಯೇ ಇದೆ. ಇದು ಮೋಕ್ಷಕ್ಕೆ ಹತ್ರ ಅಂತ ಹೇಳ್ತಾರೆ. ಮೋಕ್ಷ ಅಂದರೆ ಗೊತ್ತಾಗುತ್ತಲ್ವ, ಮರಣ. ಸೊ ಈ ಬೆರಳಲ್ಲಿ ನಾವು ತಿಲಕವನ್ನು ಇಡ್ತಾ ಬಂದರೆ ನಾವು ಮರಣಕ್ಕೆ ಹತ್ರ ಆಗ್ತಾ ಇದ್ದೀವಿ ಅಂತೇಳಿ ಒಂದು ಸೊ ಸೂಚನೆಯನ್ನು ಕೊಡುತ್ತೆ. ಹಾಗಾಗಿ ಯಾರೂ ಸಹ ಯಾರಿಗೂ ಈ ಬೆರಳಲ್ಲಿ ತಿಲಕನ ಇಡೋದಾಗಲಿ ಗಂಧನ ಇಡೋದಾಗಲಿ, ಕೆಲವೊಂದು ಸಲ ಏನು ಮಾಡ್ತಾರೆ ಅಂದರೆ ಚಿಕ್ಕ ಪುಟ್ಟ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಕಾಡಿಗೆನೂ ಸಹ ಇದರಲ್ಲಿ ತೊಗೊಂಡು ಇಡ್ತಾ ಇರ್ತಾರೆ. ಅಂಥ ತಪ್ಪುಗಳನ್ನು ಮಾಡಬೇಡಿ. ಅದಕ್ಕೆ ಅದರದ್ದೇ ಆದ ಸ್ಥಾನ ಇದೆ. ಯಾವ್ಯಾವುದೋ ಬೆರಳಲ್ಲಿ ಇಟ್ಟು ಆ ಮೋಕ್ಷಕ್ಕೆ ಮರಣಕ್ಕೆ ಹತ್ತಿರ ಆಗಬಾರ್ದು. ಹಾಗಿದ್ರೆ ಈ ಬೆರಳಲ್ಲಿ ಯಾರಿಗಿಡಬೇಕು ಅಂತಂದರೆ ಪಿತೃಗಳಿಗೆ. ಅಂದರೆ ನಮ್ಮ ಮನೆಯ ಹಿರಿಯರು ಆಲ್ರೆಡಿ ತೀರ್ಕೊಂಡಿರ್ತಾರೆ, ಅವ್ರ ಫೋಟೋಗಳೆಲ್ಲ ಮನೇಲಿ ಇರ್ತಾವಲ್ವ, ಸೊ ಅಂಥವ್ರಿಗೆ ಮಾತ್ರ ಈ ಬೆರಳಲ್ಲಿ ಇಡಬೇಕು. ಅವರನ್ನು ದೇವರ ರೂಪದಲ್ಲಿ ನೋಡ್ತೀವಿ ನಿಜ, ಆದರೆ ಅವರು ಪಿತೃ ಅಂತೇಳಿ ಕರೆಸ್ಕೊತಾರೆ. ಸೊ ಅಂಥವ್ರಿಗೆ ನಾವು ಈ ಬೆರಳಲ್ಲಿ, ತೋರು ಬೆರಳಲ್ಲಿ ಗಂಧ ಕುಂಕುಮ ಏನು ಇಡ್ತೀವೋ ಅದನ್ನು ಪೂಜೆ, ಅವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ನಾವು ಈ ಬೆರಳಲ್ಲೇ ಮಾಡಬೇಕು. ಮತ್ತು ಮಧ್ಯದ ಬೆರಳು ಅಂತ ಬಂದಾಗ ಇದಕ್ಕೆ ಒಂದು ವಿಶೇಷವಾದ ಸ್ಥಾನ ಇದೆ. ಈ ಮಧ್ಯದ ಬೆರಳಿಗೂ ಸಹ ಅದರದ್ದೇ ಆದ ವಿಶೇಷ ಸ್ಥಾನ ಇದೆ. ಏನಂದರೆ ಈ ಮಧ್ಯದ ಬೆರಳಲ್ಲಿ ಹಚ್ಚೋ, ಅಲ್ಲಿ ಮಧ್ಯದ ಬೆರಳಲ್ಲಿ ಶನಿದೇವರು ಇರ್ತಾನಂತೆ. ಸೊ ಅವ್ರು ಶನಿದೇವ್ರ ಕೆಲಸ ಏನು ಅಂದರೆ ನ್ಯಾಯವನ್ನು ಒದಗಿಸ್ತಕ್ಕಂಥದ್ದು. ಸೊ ದೇವರ ಆಶೀರ್ವಾದ ಇದ್ದಂಗೆ ಇದನ್ನು ನಾವು ಹೆಚ್ಚಾಗಿ ಯಾವುದಾದ್ರೂ ಒಂದು ಒಳ್ಳೆ ಕೆಲಸ ನಡಿಬೇಕಾದ್ರೆ ಇದನ್ನು ಬಳಿ ಬಳಸಬೇಕು. ಅವ್ರಿಗೆ ಏನಾದರೂ ಬುದ್ಧಿ ಜ್ಞಾನ ಹೇಳಬೇಕಾದ್ರೆ ಆ ವಿಷಯದಲ್ಲಿ ಇದನ್ನು ಬಳಸಬೇಕು ಅಂತಾರೆ. ಆದರೆ ಪ್ರಮುಖವಾಗಿ ಈ ಬೆರಳನ್ನು ಬಳಸ್ತಕ್ಕಂಥದ್ದು ದೇವರ ಫೋಟೋಗಳಿಗೆ, ದೇವರಿಗೆ ಪೂಜೆ ಮಾಡಬೇಕಾದ್ರೆ ಈ ಮಧ್ಯದ ಬೆರಳನ್ನು ಬಳಸಬೇಕು. ಇದಕ್ಕೆ ತುಂಬಾ ಶ್ರೇಷ್ಠವಾದಂತಹ ಸ್ಥಾನ ಇದೆ. ಯಾಕಂದರೆ ಅಲ್ಲಿ ಶನಿ ದೇವರು ಇರ್ತಾರೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ದೇವರ ಫೋಟೋಗಳಿಗೆ ಪೂಜೆ ಮಾಡೋದಿರ್ಬೋದು, ದೇವರಿಗೆ ಕುಂಕುಮ ನಾವು ಮಧ್ಯದ ಬೆರಳಿಂದ ಮಾಡಬೇಕು. ಮತ್ತು ನೆಕ್ಸ್ಟ್ ಬಂದಾಗ ಅದರ ಮಧ್ಯ ಅದರ ಪಕ್ಕದ ಬೆರಳು ಉಂಗುರ ಬೆರಳಿದೆ. ಉಂಗುರ ಬೆರಳಿದೆ. ಈ ಉಂಗುರ ಬೆರಳು ಅಂತಕ್ಕಂಥದ್ದು ನಮ್ಮ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ಮುತ್ತೈದೆಯರು ಮನೆಯಲ್ಲಿ ಸ್ನಾನ ಆದ ತಕ್ಷಣ ಮ ಹಣೆಗೆ ಅರಿಶಿನ ಕುಂಕುಮ ಹಚ್ಕೋತಾರೆ. ಅಥವಾ ಮನೆಗೆ ಯಾರಾದರೂ ಹೊರಗಡೆಯಿಂದ ಮುತ್ತೈದೆಯರು ಬಂದಾಗ ಅವ್ರಿಗೆ ನಾವು ಅರಿಶಿನ ಕುಂಕುಮನ ಕೊಡ್ತೀವಿ. ಆ ಟೈಮಲ್ಲಿ ಬೇರೆ ಯಾವ ಬೆರಳಲ್ಲೂ ಕೊಡಬಾರ್ದು. ಈ ಒಂದು ಉಂಗುರ ಬೆರಳನ್ನು ನಾವು ಬಳಸಬೇಕು, ಬೇರೆ ಯಾವ ಬೆರಳನ್ನು ಬಳಸಬಾರ್ದು. ಉಂಗುರ ಬೆರಳು ಅತಿ ಶ್ರೇಷ್ಠ ಮುತ್ತೈದೆಗೆ. ಹಾಗಾಗಿ ಉಂಗುರ ಬೆರಳಲ್ಲೇ ಮನೆ ಬೇರೆ ಬೆರಳನ್ನು ಬಳಸಿದರೆ ನಾವು ಶಾಪ, ನಾವು ಸಹ ಅದರಿಂದ ಕೆಟ್ಟ ಫಲವನ್ನು ಪಡಿತೀವಿ, ಅವ್ರಿಗೂ ಸಹ ಅದು ಪಾಪ ಆಗುತ್ತೆ. ಹಾಗಾಗಿ ನಾವು ಬೇರೆ ಬೆರಳನ್ನು ಬಳಸಬಾರ್ದು. ಇದೇ ಉಂಗುರ ಬೆರಳಲ್ಲೇ ತಿಲಕವನ್ನು, ಕುಂಕುಮವನ್ನು, ಅರಿಶಿನ ಕುಂಕುಮವನ್ನು ಕೊಡಬೇಕು. ಅದ್ರ ಜೊತೆಗೆ ಏನು ಮಾಡಬೇಕು ಅಂದರೆ ಹೆಬ್ಬೆರಳಿನ ಸಹಾಯವನ್ನು ಪಡಿಬೇಕು ಅಂತ ಹೇಳ್ತಾರೆ. ಹೆಬ್ಬೆರಳಿನ ಸಹಾಯವನ್ನು ಪಡೆದುಬಿಟ್ಟು ಈ ರೀತಿಯಾಗಿ ತಗೊಂಡು ಕುಂಕುಮವನ್ನು ಹಚ್ಚಬೇಕು.
ಸೊ ಇಲ್ಲಿ ಸೂರ್ಯದೇವನ ಸ್ಥಾನ ಇರುತ್ತೆ ಅಂತೇಳಿ ತೋರು ಬೆರಳಲ್ಲಿ ಹೇಳ್ತಾರೆ. ಅದರಿಂದ ಅಷ್ಟೇ ಬೆಳಕು, ಆ ಮನೆ ಹೆಣ್ಮಗಳು ಚೆನ್ನಾಗಿತ್ಲು ಅಂದರೆ ಆ ಎಲ್ಲ ಬೆಳಕನ್ನು, ಒಳ್ಳೆ ಬೆಳಕನ್ನು ಅವಳು ಇಡೀ ಮನೆಗೆ ಹಂಚ್ತಾಳೆ, ಆರೋಗ್ಯ ಸಿಗುತ್ತೆ, ಒಳ್ಳೆಯ ರೀತಿಯಲ್ಲಿ ಸಮೃದ್ಧಿ ಸಿಗುತ್ತೆ, ಎಲ್ಲ ರೀತಿಯಿಂದಲೂ ಮುತ್ತೈದೆಗೆ ಈ ಬೆರಳು ಶ್ರೇಷ್ಠ. ಮಕ್ಕಳಿಗೂ ಸಹ ಇದೇ ಬೆರಳಿಂದಲೇ ನಾವು ತಿಲಕವನ್ನು ಇಡೋದಿರ್ಬೋದು, ಕುಂಕುಮವನ್ನು ಇಡೋದಿರ್ಬೋದು, ಅಥವಾ ಮಕ್ಕಳಿಗೆ ಕಾಡಿಗೆಯನ್ನು ಹಚ್ತಾ ಇರ್ತೀವಿ, ಆ ಒಂದು ಕೆಲಸವನ್ನು ಇದಕ್ಕೆ ಮಾಡಬೇಕು. ಈ ಕಿರುಬೆರಳು ಸಹ ಇದನ್ನು ಬೇರೆ ಯಾವ ಕೆಲಸಗಳಿಗೂ ನಾವು ಬಳಸಬಾರ್ದು, ಇದು ಮೋಕ್ಷಕ್ಕೆ ಸಂಬಂಧಪಟ್ಟಿದ್ದಂತ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಕಿರುಬೆರಳು ಮತ್ತು ತೋರು ಬೆರಳು ಇವೆರಡು ಬೆರಳಿನಿಂದ ನಾವು ಪಿತೃಗಳಿಗೆ, ಮನೆಯ ಹಿರಿಯರ ಫೋಟೋಗಳಿಗೆ ಕುಂಕುಮವನ್ನು ತಿಲಕವನ್ನು ಹಚ್ಚೋದು ಮಾಡಬೇಕು. ಹಾಗೆಯೇ ದೇವರ ವಿಷಯಕ್ಕೆ ಬಂದಾಗ ಅಕ್ಷತೆಯನ್ನು ಸಹ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಈ ಎರಡೂ ಬೆರಳನ್ನು ಸಹ ಬಳಸ್ತಾ ಇಲ್ಲ, ತೋರು ಬೆರಳು ಮತ್ತು ಕಿರುಬೆರಳು, ಹೆಬ್ಬೆರಳು, ಮಧ್ಯದ ಬೆರಳು ಮತ್ತು ಉಂಗುರ ಬೆರಳು, ಈ ಮೂರು ಬೆರಳಲ್ಲಿ ಅಕ್ಷತೆಯನ್ನು ಇಟ್ಕೊಂಡ್ಬಿಟ್ಟು ದೇವರಿಗೆ ಅಕ್ಷತೆಯನ್ನು ಹಾಕಬೇಕು. ದೇವತಾ ಕಾರ್ಯಗಳಿಗೆ ಎಲ್ಲೇ ಹೋಗಲಿ ನೀವು ಅಕ್ಷತೆಯನ್ನು ಅಥವಾ ಹೂವನ್ನು ಈ ಮೂರು ಅಬ್ಸರ್ವ್ ಮಾಡಿ ಬೇಕಾದ್ರೆ ಕೆಲವೊಂದು ಕಡೆ ಪೂಜಾರರು ಅವರೆಲ್ಲ ಇಟ್ಕೊಂಡಿರ್ತಾರೆ ಕೈಯಲ್ಲಿ, ಈ ಮೂರು ಬೆರಳಲ್ಲಿ ಈ ರೀತಿಯಾಗಿ ತೊಗೊಂಡು ಹಿಂಗೆ ತೊಗೊಂಡು ಹಿಂಗೆ ಹಾಕ್ತಾ ಇರ್ತಾರೆ. ಈ ಮೂರು ಸಹ ಅಷ್ಟೇ ಶ್ರೇಷ್ಠವಾದಂಥ ಕೆಲಸಗಳಿಗೆ ಬಳಸ್ತಕ್ಕಂಥ ಬೆರಳು. ಹಾಗಾಗಿ ಈ ಮೂರು ಬೆರಳಲ್ಲಿ ಒಂದು ಅಕ್ಷತೆಯನ್ನು ಹಾಕಬೇಕು. ಸೊ ಇದಿಷ್ಟು ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತೇಳಿ ತಿಳ್ಕೊತೀನಿ. ತುಂಬ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನನಗೂ ಮುಂಚೆ ಇದು ಗೊತ್ತಿರಲಿಲ್ಲ, ನಾನು ಸಹ ಕೆಲವೊಂದು ತಪ್ಪನ್ನು ಮಾಡ್ತಾ ಇದ್ದೆ. ಆದರೆ ಕೆಲವಾರು ವರ್ಷಗಳಿಂದ ತಿಳ್ಕೊಂಡು ಇದು ಒಂದನ್ನು ಅನುಸರಿಸ್ತಾ ಇದ್ದೀನಿ. ಹಾಗಾಗಿ ನಿಮ್ಮ ಬ ಹತ್ತಿರ ಈ ಒಂದು ವಿಷಯನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಉಪಯೋಗ ಆಯಿತು ಅಂದ್ಕೊಳ್ತೀನಿ. ಕೆಲವರಿಗೆ ಉಪಯೋಗ ಆಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ, ವಿಷಯ ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಧನ್ಯವಾದ.